Hello friends, Darshan ಅವರ ಕಾಟೇರ ಸಿನಿಮಾ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ ಹುಡಿಸಾಯಿತು. ಇನ್ನು ಈಗ ಕಾಟೇರ ಸಿನಿಮಾ 50ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಈಗ ಕಾಟೇರ ಸಿನಿಮಾದ ಟೈಟಲ್ಗೆ ಸಂಬಂಧಪಟ್ಟ ಹಾಗೆ ಹೊಸದೊಂದು ಕಾಂಟ್ರವರ್ಸಿ ಶುರುವಾಗಿದೆ. ನೀವೆಲ್ಲ ಈಗಾಗಲೇ Darshan ಅವರು ಕಾಟೇರ ಸಿನಿಮಾದ ಟೈಟಲ್ನ ಬಗ್ಗೆ ಹಾಗೆ ಉಮಾಪತಿ ಗೌಡ ಅವರ ಬಗ್ಗೆ ಮಾತನಾಡಿರುವಂತಹ ಒಂದು ವಿಡಿಯೋವನ್ನ ನೋಡೇ ಇರ್ತೀರಾ. Darshan ಅವರು ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಹೀಗಾಗಿನೇ ಈ ವಿಡಿಯೋದಲ್ಲಿ ಅದನ್ನ ಹೇಳ್ತಾ ಹೋಗ್ತೀವಿ ಬನ್ನಿ. ರಾಬರ್ಟ್ ಸಿನಿಮಾದ ನಂತರ Darshan ಅವರು ಹಾಗೂ ಉಮಾಪತಿ ಗೌಡ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಬರಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಆ ಒಂದು ಸಿನಿಮಾ ನಿಂತೋಯ್ತು. ಅದು ಯಾಕೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದಾದ ಬಳಿಕ Darshan ಅವರು ಶೈಲಜಾ ಅವರ ಜೊತೆ ಕ್ರಾಂತಿ ಸಿನಿಮಾವನ್ನ ಮಾಡಿದ್ರು. ನಂತರ ರಾಕ್ಲೈನ್ ವೆಂಕಟೇಶ್ ಅವರ ಜೊತೆ ಕಾಟೇರ ಸಿನಿಮಾವನ್ನ ಮಾಡಿದ್ರು. ಈಗ ಹೊಸ ಕಾಂಟ್ರವರ್ಸಿ ಶುರುವಾಗಿರೋದು ಕೂಡ ಕಾಟೇರ ಸಿನಿಮಾದ ಟೈಟಲ್ನ ವಿಚಾರಕ್ಕೇನೆ. ಒಂದು ಕಡೆ ಉಮಾಪತಿ ಗೌಡ ಅವರು ಆ ಟೈಟಲ್ ನಂದು ಅಂತ ಹೇಳಿದ್ರೆ, ಮತ್ತೊಂದು ಕಡೆ Darshan ಅವರು ಕಾಟೇರ ಟೈಟಲ್ ನೀಡಿದ್ದೆ ನಾನು ಅಂತ ಹೇಳ್ತಾ ಇದ್ದಾರೆ. ಈ ಕಾಟೇರ ಅನ್ನೋ ಒಂದು ಟೈಟಲ್ ತುಂಬಾ ಹಳೇದೆ. Darshan ಅವರ ರಾಬರ್ಟ್ ಸಿನಿಮಾದ ಟೈಮ್ನಲ್ಲೇ ಈ ಒಂದು ಟೈಟಲ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡಿತ್ತು. ಗರಡಿ ಸಿನಿಮಾದ ಈವೆಂಟ್ ನಲ್ಲಿ Darshan ಅವರು ಕಾಟೇರ ಸಿನಿಮಾದ ಟೈಟಲ್ ನ ಬಗ್ಗೆ ಮಾತನಾಡಿದ್ರು. ಆ ಒಂದು ವೇದಿಕೆಯಲ್ಲಿ Darshan ಅವರು ಏನ್ ಹೇಳಿದ್ರು ಅಂದ್ರೆ, Darshan ಅವರ ಅಭಿಮಾನಿ ಒಬ್ಬ ಕಾರ್ತಿಕ್ ಅಂತ ಇದ್ದಾನೆ, ಅವನನ್ನ ಅವನ ಸ್ನೇಹಿತರೆಲ್ಲ ಕಾಟಿ ಕಾಟಿ ಅಂತ ಕರಿತಾ ಇರ್ತಾರೆ. Darshan ಅವರಿಗೆ ಕಾಟಿ ಅನ್ನೋ ಒಂದು ವರ್ಡ್ ಅಥವಾ ಆ ಒಂದು ಸೌಂಡಿಂಗ್ ಇಷ್ಟ ಆಗಿ ಕಾಟಿ ಅಂತ ಇರೋದನ್ನ ಕಾಟೇರ ಅಂತ ಮಾಡಿ ಆ ಒಂದು ಟೈಟಲ್ ಅನ್ನ ರಿಜಿಸ್ಟರ್ ಮಾಡಿಸಿದ್ವಿ ಅಂತ ಹೇಳಿದ್ರು. ಕಾಟೇರ ಅನ್ನೋ ಒಂದು ಟೈಟಲ್ ಅನ್ನ ರಿಜಿಸ್ಟರ್ ಮಾಡಿಸಿದ್ದು ನಾವೇ ಅಂತ Darshan ಅವರು ಹೇಳಿದ್ರು. ಆದ್ರೆ ಯಾರ ಬ್ಯಾನರ್ ನಲ್ಲಿ ಆ ಒಂದು ಟೈಟಲ್ ರಿಜಿಸ್ಟರ್ ಆಗಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇದಾದ ಬಳಿಕ ಕಾಟೇರ ಸಿನಿಮಾ ರಿಲೀಸ್ ಆಯ್ತು. ಆಡಿಯನ್ಸ್ ಗಳಿಂದ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಪಡೆದುಕೊಳ್ತು. ಬಾಕ್ಸ್ ಆಫೀಸ್ ನಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನ ಮಾಡ್ತು. ಸಾಕಷ್ಟು ಜನ ಅಭಿಮಾನಿಗಳು, ಸೆಲೆಬ್ರಿಟಿಗಳು, ನಿರ್ದೇಶಕರು, ನಿರ್ಮಾಪಕರುಗಳು ಕಾಟೇರ ಸಿನಿಮಾದ ಬಗ್ಗೆ ಮಾತನಾಡಿದ್ರು. ಈ ವೇಳೆ ಉಮಾಪತಿ ಗೌಡ ಅವರು ಕೂಡ ಕಾಟೇರ ಸಿನಿಮಾದ ಬಗ್ಗೆ ಮಾತನಾಡಿದ್ರು. ಆ ಒಂದು ಟೈಟಲ್ ಅನ್ನ ಕೊಟ್ಟಿದ್ದೆ ನಾನು, ಆ ಕಥೆಯನ್ನ ಬರೆಸಿದ್ದೆ ನಾನು ಅಂತ ಹೇಳಿದ್ರು. ರಾಬರ್ಟ್ ಸಿನಿಮಾ ರಿಲೀಸ್ ಆಗೋದಕ್ಕೂ ಮೊದಲೇ ಮತ್ತೊಂದು ಸಿನಿಮಾದ ಕಥೆಯನ್ನ ಅಂದ್ರೆ ಕಾಟೇರ ಸಿನಿಮಾದ ಕಥೆಯನ್ನ ರೆಡಿ ಮಾಡೋದಕ್ಕೆ ತರುಣ್ ಸುಧೀರ್ಗೆ ಹೇಳಿದ್ದೆ ಅಂತ ಉಮಾಪತಿ ಗೌಡ ಅವರು ಹೇಳಿದ್ರು. ಕಾಟೇರ ಟೈಟಲ್ ಕೊಟ್ಟಿದ್ದು Darshan ಅವರೇ, ಆದ್ರೆ ಆ ಒಂದು ಟೈಟಲ್ ನನ್ನ ಬ್ಯಾನರ್ನಲ್ಲಿ ರಿಜಿಸ್ಟರ್ ಆಗಿತ್ತು. ಆ ಸಿನಿಮಾವನ್ನ ನಾನೇ ಮಾಡಬೇಕಾಗಿತ್ತು. ಆದ್ರೆ ನಂತರ ಏನಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ ಅಂತ ಉಮಾಪತಿ ಗೌಡ ಅವರು ಹೇಳಿದ್ರು. ಇನ್ನು ಈಗ Darshan ಅವರು ಇದೇ ಕಾಟೇರ ಸಿನಿಮಾದ ಟೈಟಲ್ನ ವಿಚಾರಕ್ಕೇನೆ ಉಮಾಪತಿ ಗೌಡ ಅವರಿಗೆ ತಮ್ಮದೇ ಆದ ರೀತಿಯಲ್ಲಿ ಉತ್ತರವನ್ನ ನೀಡಿದ್ದಾರೆ. ಕಾಟೇರ ಅನ್ನೋ ಒಂದು ಟೈಟಲ್ ಅನ್ನ ನೀಡಿದ್ದೆ ನಾನು, ನಮ್ಮ ಬ್ಯಾನರ್ನಲ್ಲಿ ಸ್ಪೇಸ್ ಇಲ್ಲ ಅಂತ ಹೇಳಿ ಅದನ್ನ ಅವರ ಬ್ಯಾನರ್ನಲ್ಲಿ ಅಂದ್ರೆ ಉಮಾಪತಿ ಗೌಡ ಅವರ ಬ್ಯಾನರ್ನಲ್ಲಿ ಆ ಒಂದು ಟೈಟಲ್ ಅನ್ನ ರಿಜಿಸ್ಟರ್ ಮಾಡಿಸಿದ್ವಿ ಅಂತ Darshan ಅವರು ತಮ್ಮದೇ ಆದ ರೀತಿಯಲ್ಲಿ ಉತ್ತರವನ್ನ ನೀಡಿದ್ರು. ಅಂದ್ರೆ ರಾಬರ್ಟ್ ಸಿನಿಮಾದ ಟೈಮ್ನಲ್ಲಿ Darshan ಅವರು ಹಾಗೆ ಉಮಾಪತಿ ಗೌಡ ಅವರು ತುಂಬಾನೇ ಚೆನ್ನಾಗಿದ್ರು. ಹೀಗಾಗಿ ಕಾಟೇರ ಸಿನಿಮಾವನ್ನ ಅವರೇ ಮಾಡಬೇಕಿತ್ತೇನೋ, ಹೀಗಾಗಿನೇ ಕಾಟೇರ ಅನ್ನೋ ಒಂದು ಟೈಟಲ್ ಅನ್ನ ಉಮಾಪತಿ ಗೌಡ ಅವರ ಬ್ಯಾನರ್ನಲ್ಲೇ ರಿಜಿಸ್ಟರ್ ಮಾಡಿಸಿದ್ದಾರೆ. ನಂತರ Darshan ಅವರು ಹಾಗೆ ಉಮಾಪತಿ ಗೌಡ ಅವರು ದೂರ ಆದ್ರು. ರಾಕ್ಲೈನ್ ವೆಂಕಟೇಶ್ ಅವರು ಎಂಟ್ರಿ ಆಗಿ ಈ ಒಂದು ಸಿನಿಮಾವನ್ನ ಮಾಡಿದ್ರು. ಕಾಟೇರ ಅನ್ನೋ ಒಂದು ಟೈಟಲ್ ಅನ್ನೇ ಇಟ್ಕೊಂಡು ಸಿನಿಮಾವನ್ನ ಮಾಡಿದ್ರು. ಕಾಟೇರ ಸಿನಿಮಾ ರಿಲೀಸ್ ಆಗಿ ಇಲ್ಲಿಗೆ 50 ದಿನಗಳು ಕಂಪ್ಲೀಟ್ ಆಗಿದೆ. ಸಾಕಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗಳು ಸಿನಿಮಾವನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಇನ್ನು ಈಗ OTTಯಲ್ಲೂ ಕೂಡ ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಇಂತಹ ಟೈಮ್ನಲ್ಲಿ ಕಾಟೇರ ಅನ್ನೋ ಒಂದು ಟೈಟಲ್ನ ಬಗ್ಗೆ ಅಥವಾ ಒಂದು ಸಿನಿಮಾದ ಟೈಟಲ್ನ ಬಗ್ಗೆ ಚರ್ಚೆ ಆಗ್ತಾ ಇರೋದು ಅಷ್ಟೊಂದು ಸರಿಯಲ್ಲ ಅಂತ ಅನ್ಸುತ್ತೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.